Hi friends, welcome back to my YouTube channel. Friends, ಎಲ್ಲರೂ ಹೇಗಿದ್ರಿ? ನಾನು ಕೂಡ ಆರಾಮಿದ್ದೀನಿ. ಬರ್ರಿ ಫ್ರೆಂಡ್ಸ್, ಇವತ್ತು ಬ್ಲಾಗ್ ಸ್ಟಾರ್ಟ್ ಮಾಡೀನಿ. ಇವತ್ತು ಒಂದು ವಿಶೇಷ ಐತಿ. ಏನು ವಿಶೇಷ ಅನ್ನೋದು ವಿಡಿಯೋ ಎಂಡ್ವರೆಗೆ ನೋಡಿ ಗೊತ್ತಾಗ್ತೈತಿ. ಇವತ್ತು ಒಂದು ಸ್ವೀಟ್ ಮಾಡತ್ತೀನಿ, ಜಾಮೂನ ಸ್ವಲ್ಪ ಮಾಡತ್ತೀನಿ. ಇವತ್ತಿನ ಪೂರ್ತಿಯಕ್ಕಷ್ಟೇ, ಈಗಿನ ಸದ್ಯಕ್ಕಂತ ಅಷ್ಟೇ ಮಾಡೀನಿ. ಆಮೇಲೆ ಸ್ವಲ್ಪ ದೋಸೆ ಮಾಡೀನಿ. ಇವತ್ತೊಂದು ಸ್ಪೆಷಲ್ ಡೇ ಐತಿ. ಏನದು ಗೆಸ್ ಮಾಡಿ ಮತ್ತು ಕಮೆಂಟ್ ಮೂಲಕ ತಿಳಿಸ್ರಿ. ಇಲ್ಲಕ ಫುಲ್ ವೀಡಿಯೋ ಎಂಡ್ ತನಕ ನೋಡ್ಕೊಂಬರ್ರಿ, ನಿಮ್ಗೆ ಏನಂಬುದು ಗೊತ್ತಾಗ್ತೈತಿ. ಇವತ್ತೊಂದು ಸಲ ಭಾಳ ಖುಷಿ ಐತಿ ಇವತ್ತು. ಇಷ್ಟು ದಿನ ಯಾಕೆ ವೀಡಿಯೋ ಹಾಕಿಲ್ಲ ಅಂದ್ರೆ, ಭಾಳ ಕೆಲಸನೂ ಇದ್ದು, ಬಟ್ಟೆ ಭಯಂಕರ ಹೊಲೆಯೋ ಬಂದಿದ್ದು. ಹಾಗಾಗಿ ಅದನ್ನೆಲ್ಲ ಮುಗಿಸಿ ಮಾಡಿ ಸ್ವಲ್ಪ ಮದುವೆ ಆ ಕಡೆ ಈ ಕಡೆ ಊರ ಕೇರಿ, ನನಗೆ ಸ್ವಲ್ಪ ಆರಾಮಿಲ್ಲ. ಹಾಗಾಗಿ ಒಂದು ತಿಂಗಳು ದೀಡ್ ತಿಂಗ್ಳು ಗ್ಯಾಪೇ ತೊಗೊಂಡಿದ್ದೆ. ಮೊನ್ನೆ ನಮ್ಮ ಊರು ಜಾತ್ರೆದು ಒಂದು ಸ್ವಲ್ಪ ಅದು ವಿಡಿಯೋ ಮಾಡಿದ್ದಿತ್ತಂದು ಎಡಿಟ್ ಮಾಡಿ ಹಾಕಿದ್ದೆ. ಹಾಗಾಗಿ ವಿಡಿಯೋ ಮಾಡಿಲ್ಲ. ಇವತ್ತು ಸ್ಪೆಷಲ್ ಡೇ ಐತಿ, ಹಾಗಾಗಿ ಇವತ್ತನ್ನು ಬ್ಲಾಗ್ ಮಾಡಲಿಲ್ಲ ಅಂದ್ರೆ ನಡೆಯಂಗಿಲ್ಲ ತಂದು ಇವತ್ತು ಬ್ಲಾಗ್ ಮಾಡಾಕತ್ತೀನಿ. ಇವತ್ತು ಏನೆಲ್ಲ ಆಗ್ತೈತೆ ಅನ್ನೋದು ಈ ವಿಡಿಯೋ ಸ್ಕಿಪ್ ಮಾಡದೆ ಎಂತರ ನೋಡ್ಕೊಂಬರ್ರಿ. ಏನೆಲ್ಲ ಆಗ್ತೈತೆ ಅನ್ನೋದು ನನಗದು ಏನು ಫುಲ್ ಎಕ್ಸೈಟ್ ಆಗೈತಿ ನನಗೆ. ನನ್ನ ಮಗಳ ಕಡೆಯಿಂದ ನಮ್ಗೆ gift ಬರೋದೈತಿ. ಏನು gift ಏನು ಐತೆ ಅನ್ನೋದು ಅದನ್ನು ನಿಮ್ಗೆ ಇದ್ರೊಳಗೆ ಶೇರ್ ಮಾಡ್ತೀನಿ. ಈ ವಿಡಿಯೋ ಸ್ಕಿಪ್ ಮಾಡದೆ ಎಂತ ನೋಡ್ಕೊಂಬರ್ರಿ. ಪ್ಲೀಸ್ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೆ ಶೇರ್ ಮಾಡಿ ಮತ್ತು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸ್ರಿ. ಖುಷಿ ಹೆಚ್ಚಾಗಿ ಬಾಯಲ್ಲಿನ ಮಾತು ತೊದಲು ಬರ್ಲಕತ್ತವು. ಎಕ್ಸೈಟ್ಮೆಂಟ್ ಐತಿ. ಏನು ಅನ್ನೋದು ಗೆಸ್ ಮಾಡಿ, ಸ್ಕಿಪ್ ಮಾಡದೆ ಅಂತ ನೋಡ್ಕೊಂಬರ್ರಿ. ಇವತ್ತು ಸ್ವಲ್ಪ ಸ್ಪೆಷಲ್ ಡೇ ಎಲ್ಲ, ಹಾಗಾಗಿ ಇವತ್ತು ಸ್ವಲ್ಪ ಸ್ವೀಟ್ ಮಾಡ್ಬೇಕಂತಂದು ಸ್ವೀಟ್ ಮಾಡಾಕತ್ತೀನಿ. ಏನು ಮಾಡ್ಬೇಕಂತ ನಮ್ಮ ಮನೆಯವ್ರಿಗೆ ಜಿಲೇಬಿ ಇಷ್ಟ, ಜಿಲೇಬಿ ಮಾಡ್ಬೇಕಂತ ಮಾಡಿದೆ. ಜಿಲೇಬಿಗೆ ಟೈಮ್ ಭಾಳ ತೊಗೋತೈತೆ ಮತ್ತು ಸ್ವಲ್ಪ ಕೆಲಸನೂ ಇತ್ತು. ದೇವ್ರಿಗೆ ಅದು ಹೋಗೋದಿತ್ತು. ಇವತ್ತು ಏಳೋದು ಲೇಟ್ ಮಾಡಿದ್ದಿದ್ದೆ, ಹಾಗಾಗಿ ಎಲ್ಲ ಕೆಲಸ ಲೇಟ್ ಆಗ್ತದೆ. ಜಾಮೂನ್ ಅಂದ್ರೆ ಪಟ್ಟಣ ಆಗಿಬಿಡ್ತದೆ ತಂದು ನಾ ಜಾಸ್ತಿ ಪೌಡ್ರ್ ಹಾಕಿ, ಇದು ಏನು GRB ಪೌಡ್ರದ್ದು ಅದು ರೆಡಿಮೇಡ್ ಜಾಮೂನ್ ಪೌಡ್ರ್ ಬರ್ತದಲ್ಲ, ಅದನ್ನು ಯೂಸ್ ಮಾಡೋಂಗಿಲ್ಲ ನಾನು. ನಮ್ಮಲ್ಲಿ ಕವಾ ತರ್ತಾರೆ, ಕವಾದ್ನೇ ಮಾಡಿರ್ತೀನಿ. ಈಗ ಈಗ ಎಮರ್ಜೆನ್ಸಿ ಅಂತಂದು ಒಂದು ಪ್ಯಾಕೆಟ್ ಮಾಡತ್ತೀನಿ, ಆದರೂ ಚೆನ್ನಾಗಾಗಿದ್ದು. ಈಗ ನಾನು ಆ ಕಡೆ ಸಕ್ಕರೆ ಪಾಕಕ್ಕೆ ಹಾಕತ್ತೀನಿ. ಸಕ್ಕರೆ ಪಾಕ ನೋಡ್ಕೊಂಡು ಹಾಕ್ರಿ, ಜಾಸ್ತಿ ಬೇಕಂದ್ರೆ ಜಾಸ್ತಿ, ಕಡಿಮೆ ಬೇಕಾದ್ರೆ ಕಡಿಮೆ. ನಾನು ಒಂದು ಪ್ಯಾಕೆಟ್ಗೆ ಒಂದು 400 ಗ್ರಾಮಷ್ಟು ಸಕ್ಕರೆ ತೊಗೊಂಡಿದ್ದೆ. ಸಕ್ಕರೆ ನಾವು ಇನ್ಸ್ಟಂಟಾಗಿ ಯಾವಾಗಿಂದ ನಾವು ತಿನ್ಬೇಕಂದ್ರೆ ಒಂದು ಸ್ವಲ್ಪ ಪಾಕ ಅಂದ್ರೆ ಒಂದು ಈಗ ನಾವು ಇಡಬೇಕಾದ್ರೆ ಇವಾಗಿಂದ ಇವಾಗೆ ತಿನ್ಬೇಕಂದ್ರೆ ನಾವು ಪಾಕ ಜಾಸ್ತಿ ಜೋರು ಮಾಡ್ಬೇಕಾಗ್ತದೆ. ನಾನು ತೋರಿಸ್ತೀನಿ ನಿಮ್ಗೆ. ನಾನು ಈಗ ಹಾಲು ಹಾಕಿ ಕಲ್ಸಕತ್ತೀನಿ. ನಾರ್ಮಲ್ ಇಡೋದಿದ್ದಂದ್ರೆ ಹಾಲು ಹಾಕಿ ಕಲಸ್ಬಾರ್ದು. ಇವತ್ತಿಂದ ಇವತ್ತೇ ಕಲಸ್ ಮಾಡೋದಿತ್ತಂದ್ರೆ, ಅಂದ್ರೆ ಫಿನಿಶ್ ಮಾಡೋದಿತ್ತಂದ್ರೆ ಸ್ವಲ್ಪ ಹಾಲು ಹಾಕಿ ಕಲಸ್ಬೇಕು. ನಾ ಹಾಲು ಹಾಕಿ ಅದನ್ನು ಕಲಸಿ ಒಂದು 5 ನಿಮಿಷ ಹದಮ ಇಟ್ಕೊಂಡೀನಿ. ಈ ಕಡೆ ಸಕ್ಕರೆ ಕರಗ್ಸಕತ್ತೀನಿ. ಸಕ್ಕರೆ ನೀರು ಹಾಕಿದ್ಮೇಲೆ ಹಾಗೆ ಬಿಡಬಾರ್ದು, ಯಾಕಂದ್ರೆ ತಳಕ್ಕೆ ಹೊತ್ತದ. ಹಾಗಾಗಿ ಸ್ವಲ್ಪ ಹಾಗೆ ತಿರುವಾಡ್ಕೋತ ಇರಬೇಕು. ಇಲ್ಲಿ ನೋಡಿರಿ, ಅದು ಹಿಟ್ಟನ್ನು ನಾದ್ದೆ.
ಫುಲ್ ಮೆತ್ತಗೂ ಇಲ್ಲ, ಭಾಳ ಶಕ್ತಿ ಹಾಕಿ ನಾದಂಗಿಲ್ಲ. ಸುಮ್ಮ ನಮ್ಮ ಕೈ ಬೆರಳ ಸಹಾಯದಿಂದ ನಾದಬೇಕು. ಯಾಕಂದ್ರೆ ನಾವು ಭಾಳ ಪ್ರೆಸ್ ಹಾಕಿ ನಾದ್ರಿ ಅಂದ್ರೆ ಅವು ಜಾಮೂನ ಗಟ್ಟಿಯಾಗಿ ಬರ್ತಾವೆ. ಸುಮ್ಮ ಕೈ ಬೆರಳ ಸಹಾಯದಿಂದ ನಾವು ಹದವಾಗಿ ಕಲಸ್ಕೊಂಡೇವು ಅಂದ್ರೆ ಕರೆಕ್ಟಾಗಿ ಜಾಮೂನ್ ಬರ್ತಾವೆ. ಇನ್ನು ನೋಡಿರಿ, ಸಕ್ರೆ ಕರಗ್ತಾ ಬರತ್ತದ. ಈ ಕಡೆ ನಾನು ಆಲ್ರೆಡಿ ಸ್ವಲ್ಪ ಚಟ್ನಿ ಮಾಡಿಟ್ಟೀನಿ ದೋಸಾಕ. ಆಮೇಲೆ ಪಲ್ಯ ಮಾಡೀನಿ. ನನಗೆ ದೋಸೆ ಇಷ್ಟ, ಹಾಗಾಗಿ ನನಗೆ ದೋಸೆ ಮಾಡ್ಕೊಂಡೀನಿ. ಇದ್ರ ಮೇಲೆ ನಿಮ್ಗೆ ತಿಳಿತಿರ್ಬೇಕು ಏನೈತೆ ಅನ್ನೋದು. ಆಮೇಲೆ ನೋಡಿ, ಸಕ್ರೆ ಪಾಕ ನಾ ಬಂದಿಲ್ಲ. ಫುಲ್ ಪಾಕನೂ ಬರ್ಸೋಂಗಿಲ್ಲ, ಫುಲ್ ತೆಳುನು ಮಾಡೋಕಿಲ್ಲ. ಏನು ಕುದೀತಿರ್ತದಲ್ಲ, ಆ ಕುದಿಯೋ ಟೈಮ್ಗೆ ಪಟ್ಟನ ನಾವು ಆಫ್ ಮಾಡಿಬಿಡೋಕು. ಈ ಕುದಿ ಬರ್ತಿರ್ತದೆ ನೋಡಿರಿ, ಕುದಿ ಬರಾಕತ್ತದ ನೋಡಿರಿ. ಈ ಇಷ್ಟು ಕುದಿ ಬಂದ್ರೆ ಸಾಕು, ಗ್ಯಾಸ್ ಆಫ್ ಮಾಡಿಬಿಡ್ತೀನಿ. ಈಗ ನೋಡಿರಿ, ಹಿಟ್ಟು ಯಾವ ಥರ ಆಗೈತೆ ಅನ್ನೋದು ತೋರಿಸ್ತೀನಿ ನಿಮ್ಗೆ. ಎಷ್ಟು ಪಳ್ಳಿರ್ಬೇಕು ಅನ್ನೋದು ತೋರಿಸ್ತೀನಿ. ಭಾಳ ಹಿಂಗೆ ನಾವು ಚಪಾತಿ ಹಿಟ್ಟು ನಾದ್ತಿಲ್ಲ, ಆ ಥರ ನಾದಂಗಿಲ್ಲ. ಒಳಗೆ ಹಿಟ್ಟೆಲ್ಲ ಈ ಥರ ಪಳ್ಳ ಪಳ್ಳಾಗಿರಬೇಕು. ನಾವು ಕೈ ಬೆರಳು ಸಹಾಯದಿಂದ ಕಲಸ್ದೇವು ಅಂದ್ರೆ ಹಿಟ್ಟು ಶಕ್ತಿ ಹಾಕಿ ನಾದಂಗಿಲ್ಲ. ನಾವು ಕೈ ಬೆರಳ ಸಹಾಯದಿಂದ ನಾದಬೇಕು. ನೋಡ್ರಿ, ಎಷ್ಟು ಪಳ್ಳೈತಿನ ಹಿಟ್ಟು. ನೋಡ್ರಿ, ಎಷ್ಟು ಪಳ್ಳ ಪಳ್ಳ ಮೆತ್ತಗೆ ಮೆತ್ತಗೈತಿ. ಈಗ ನಾನು ಒಂದೊಂದು ಒಂದೊಂದೇ ಗೋಲಾಕಾರವಾಗಿ ನಾನು ಈಗ ಜಾಮೂನ್ ಮಾಡ್ತೀನಿ. ಹಿಟ್ಟು ನಾದಿ ಭಾಳ ತನಕ ಬಿಟ್ಟಿಲ್ಲ, ಒಂದು 5 ಅಂದ್ರೆ 5 ನಿಮಿಷ ಬಿಟ್ಟಿದ್ದೆ. ಇಷ್ಟು ಜಾಮೂನ್ ಮಾಡಿ ಸ್ವಲ್ಪ ಗುಡಿಗೆ ಹೋಗ್ಬೇಕಂತ ಅಂದ್ಕೊಂಡಿದ್ದೆ. ಅದಕ್ಕಂದು ಎಲ್ಲಿ ಇಲ್ಲ, ಎಲ್ಲಿ ಹೋಗೋಂಗಿಲ್ಲ, ಭಾಳ ಬಿಸಿಲು ಐತಿ. ಹಂಗಾಗಿ ಇಲ್ಲೇ ನಮ್ಮ ಮನೆ, ನಮ್ಮ ಊರಾಗೆ ದೇವ್ರಿಗೆ ಹೋಗಿ ಬರ್ಬೇಕಂದು. ಮತ್ತು ಶನಿವಾರ ಬೇರೆ ಇತ್ತು, ಹನುಮಾನ್ ದೇವರಿಗೆ ಮತ್ತು ಆಮೇಲೆ ವೀರಭದ್ರೇಶ್ವರ ಗುಡಿಗೆ ಹೋಗ್ಬೇಕಂತಂದು ರೆಡಿ. ಅಂದ್ರೆ ಈ ಜಾಮೂನ್ ಮಾಡಿಟ್ಟು ದೋಸೆ ಮಾಡಬೇಕು. ಪಲ್ಯ ಚಟ್ನಿ ಎರಡೂ ಮಾಡೀನಿ. ಜಾಮೂನ್ ಇಷ್ಟು ಮಾಡಿ ಆಮೇಲೆ ದೇವ್ರಿಗೆ ಹೋಗಿ ಬಂದಮೇಲೆ ಆಮೇಲೆ ದೋಸೆ ಹಾಕಿ ಕೊಡ್ಬೇಕಂತಂದು ಈಗ ಜಾಮೂನ ಕರಿಯಾಕತ್ತೀನಿ ನೋಡಿರಿ. ಚೆಂದಾಗಿದ್ದು, ಟೇಸ್ಟಿಯಾಗಿದ್ದು, ಬಿಸಿ ಬಿಸಿ ಮಸ್ತ್ ಅನ್ಸಕ್ಕೆ ಹತ್ತಕತ್ತಿದ್ದು. ನಮ್ಮ ಮನೆಯವ್ರು ಅನ್ನತ್ತಿರು, ಜಾಮೂನ್ ಮಸ್ತ್ ಆಗ್ಯಾವ ನೋಡು ಅನ್ನಕತ್ತಿರು. ಪ್ರತಿ ಸಲ ಮಾಡೋಕ್ಕಿಂತ ಈ ಸಲ ಜಾಮೂನ ಟೇಸ್ಟಿ ಆಗ್ಯಾವ ಅಂದರು. ಒಂಥರ ಅದೊಂಥರ ಖುಷಿ ಅನ್ನಿಸ್ತದೆ. ಯಾವುದೇ ನಾವು ಹೆಣ್ಮಕ್ಳು ಅಡ್ಗೆ ಮಾಡಲಿ, ಏನೇ ಮಾಡಲಿ, ಮನ್ಯಾಗ ಯಾರೇ ಜರ ಚಲೋ ಆಗೈತಂತ ಹಿಂಗೆ ಹೇಳಿದ್ರೆ ಸಾಕು, ಭಾಳ ಖುಷಿ ಅನ್ನಿಸ್ತದೆ. ಒಂಥರ ತೀರಾ ಖುಷಿ ಮಾಡಿದ್ದಕ್ಕಿಂತ ಅದು ಖುಷಿನೇ ಬೇರೆ ಆಕೈತಿ. ಈಗ ನೋಡಿರಿ, ಒಂದು ಸ್ವಲ್ಪ ಕರೆದಿಟ್ಟೀನಿ, ಇನ್ನೊಂದು ಸ್ವಲ್ಪ. ಯಾರಿಗೆ ಜಾಮೂನ್ ಇಷ್ಟ ಅನ್ನೋದು ಕಮೆಂಟ್ ಮೂಲಕ ತಿಳಿಸ್ರಿ. ನನಗೆ ಇಷ್ಟ ಆದರೆ ನಂಗೆ ಸ್ವೀಟ್ ಜಾಸ್ತಿ ಇಷ್ಟ ಆಗಂಗಿಲ್ಲ, ನನಗೆ ಖಾರ ಖಾರ ಇಷ್ಟ. ಹಾಗಾಗಿ ನಾ ಖಾರದ ಅದ್ರಾಗ ದೋಸೆ, ಬೆಣ್ಣೆ ದೋಸೆ, ಮಸಾಲೆ ದೋಸೆ, ಉತ್ತಪ್ಪ, ಇವು ದೋಸೆ ಐಟಮ್ ಒಳಗೆ ಭಾಳ ಇಷ್ಟ. ಮತ್ತು ಪಡ್ಡು ಅಂದ್ರೂ ಇಷ್ಟ. ನಮ್ಮ ಮನ್ಯಾಗ ಎಲ್ಲರೂ ಒಂದೊಂದು ವೆರೈಟಿ ವೆರೈಟಿ ಟೈಪ್ ಅದೀವಿ. ನನ್ನ ಮಗಳಿಗೆ ಇಡ್ಲಿ ವಡ ಇಷ್ಟ, ನನ್ನ ಮಗನಿಗೆ ಪಡ್ಡು ಇಷ್ಟ, ನಮ್ಗೆ ದೋಸೆ ಇಷ್ಟ. ನಮ್ಮ ಮನೆಯವರು ಎಲ್ಲನೂ ತಿಂತಾರಂದ್ರೆ ಅವ್ರಿಗೆ ಜಾಸ್ತಿ ಸ್ವೀಟ್ ಇಷ್ಟ.
ಜಿಲೇಬಿ, ಜಾಮೂನ ಈ ಥರ ಸ್ವೀಟ್ ಇಷ್ಟ ಅವರಿಗೆ. ಹುಗ್ಗಿ, ಹೋಳ್ಗೆ ಈ ಥರ ಎಲ್ಲ ಇಷ್ಟ. ಇವತ್ತು ಹುಗ್ಗಿ ಹೋಳ್ಗೆನೇ ಮಾಡ್ಬೇಕಂತ ಮಾಡಿದ್ದೆ, ಯಾಕೋ ಒಲ್ಲೆ ಅನ್ನಿಸ್ತು. ಆಮೇಲೆ ಸಂಜೆಗೆ ಮತ್ತೆ ಸ್ಪೆಷಲ್ ಮಾಡ್ಬೇಕಂತ ಸಂಜೆಗೆ ಹೊರಗೆ ಹೋಗೋಣ ಆ ಥರ ನನಗೆ ಯಾಕೋ ಒಲ್ಲೆ ಅನ್ಸಕತ್ತೈತಿ. ಈಗ ಸ್ವಲ್ಪ ಪಾಕಿಗೆ ಏಲಕ್ಕಿ ಕುಟ್ಟಿ ಹಾಕಿ ಈಗ ಪಾಕನ ಅದ್ರಾಗ ಹಾಕಿಬಿಡ್ತೀನಿ ನೋಡಿ. ಈ ಬುಟ್ಟೆಗೆ ಹಾಕಿಬಿಡ್ತೀನಿ, ಬೊಗಣೆಗೆ ಹಾಕ್ಬೇಕಂತ ಮಾಡಿದ್ದೆ, ಚಂದ ಪಾಕ ಹಿಡ್ಕೊಳ್ಳಲ್ಲ ತಂದು. ಈಗ ಸ್ವಲ್ಪ ಪಾಕನೂ ಸ್ವಲ್ಪ ಬಿಸಿ ಐತಿ, ಮತ್ತು ಜಾಮೂನು ಕರೆದಿದ್ದು ಬಿಸಿ ಅದಾವು. ಈಗ ನೋಡಿರಿ ರೆಡಿ ಆಯಿತು. ನಾವು ಸ್ವಲ್ಪ ದೇವ್ರಿಗೆ ಹೋಗಿ ಮಾಡಿ ಬರುತ್ತನ ಪಾಕ ರೆಡಿ ಆಗ್ತೈತಿ. ನಾನು ಸೀರೆ ಉಟ್ಕೊಂಡು ರೆಡಿಯಾಗಿ ದೇವ್ರಿಗೆ ಹೋಗಿ ಬರುತ್ತಾನ ಒಂದು ಅರ್ಧ ತಾಸು ತಾಸು ಟೈಮ್ ಆಕ್ಕೈತಿ. ಅಷ್ಟೊತ್ತಿದೆಲ್ಲ ಫುಲ್ ಪಾಕ ಹೀರ್ಕೊಂಡು ಬಿಟ್ಟಿರ್ತದೆ. ಮಸ್ತಾಗೈತಿ ಜಾಮೂನ್ ಅಂತೂ, ವೆರಿ ವೆರಿ ಮಸ್ತಾಗಿತ್ತು. ಆಮೇಲೆ ಇದನ್ನು ರೆಡಿ ಮಾಡಿ ನಾನು ಈ ಸೀರೆ ಉಟ್ಕೊಂಡಿದ್ದೆ. ನಮ್ಮ ಮನೆಯವ್ರು ಬೈದರು ಈ ಸೀರೆ ಬ್ಯಾಡ ಅಂತಂದು. ಆಮೇಲೆ ಈ ಸೀರೆ ಉಟ್ಕೊಂಡೆ. ಇದು ನಿನ್ನೆ ಅವರೇ ತಂದಿದ್ರು, ಅಂದ್ರೆ ನಾನೇ ಚಾಯ್ಸ್ ಮಾಡಿದ್ದೆ, ಅದ್ರ ದುಡ್ಡು ಅವ್ರು ಕೊಟ್ಟಿದ್ದರು. ಸೇಮ್ ಅದ್ರ ಕಾಂಟ್ರಾಸ್ಟಾಗಿ ಒಂದು ಡ್ರೆಸ್, ಅವ್ರದ್ದು ಶರ್ಟ್ ಇತ್ತು. ಎರಡು ಸೇಮ್ ಅಕ್ಕದ ಹಾಕೋ ತಂದು ಹಾಕ್ಕೊಳಕ್ಕೆ ಹೇಳಿದ್ರು. ಹಾಕ್ಕೊಂಡು ಈಗ ದೇವ್ರಿಗೆ ಹೊಂಟೆ ನೋಡಿರಿ. ಈಗ ಹೋಗಿ ಬಂದಮೇಲೆ ನಾಷ್ಟ ಮಾಡಕತ್ತಾರ ಅವರು. ಮತ್ತು ಇಲ್ಲಿ ಚಡ್ಚನಿಂದ ಒಬ್ರು ಮುತ್ಯ ಬಂದಿದ್ರು ಅವರು. ನಮ್ಮ ಅಂಗಡಿಯನ್ನೆಲ್ಲ ಚೀಲಗಳು, ಖಾಲಿ ಚೀಲಗಳು ಇರ್ತಲ್ಲ, ಅವೆಲ್ಲ ತೊಳಕ ಮುತ್ಯ ಬಂದಿರು. ಅವ್ರಿಗೂ ಕರೆದು ಇವತ್ತು ನಮ್ದು anniversary ಐತಿ ಮುತ್ಯ ಬಾ ನಾಷ್ಟ ಮಾಡತ್ತಿ ಸ್ಪೆಷಲ್ ಮಾಡ್ಯಾರ ಅಂತಂದು ಹೇಳ್ದೆ. ನಮ್ಮನೆ ನೋಡ್ರಿ ಎಷ್ಟು ಮೆಸ್ಸಿ ಮೆಸ್ಸಿ ಆಗೈತಿ. ಎಲ್ಲ ಇನ್ಮೇಲೆ ಕ್ಲೀನ್ ಮಾಡ್ತೀನಿ. ಈಗ ನೋಡ್ರಿ ದೋಸೆ ಹಾಕಿ ಕೊಡತ್ತೀನಿ, ಒಂದೊಂದು ಒಂದೊಂದೊಂದು ಹಾಕಿ ಕೊಡತ್ತೀನಿ. ನನ್ನ ಮಗಳು ವಿಡಿಯೋ ಮಾಡಾಕತ್ತಾಳ. ಇದ್ರಾಗ ಮಿಸ್ ಅಂದ್ರೆ ನನ್ನ ಮಗ ಒಬ್ಬನೇ ಮಿಸ್ಸಿಂಗ, ಅದೇ ಒಂಥರ ಅನ್ಸಾಕತ್ತೈತಿ. ಏನು ಮಾಡೋದು, ಒಂದೊಂದು ದಿನ ಒಂದೊಂದು ಸಲ ಒಂದೊಂದು ಟೈಮ್ದಾಗ ಬಿಡಬೇಕಾಗ್ತೈತಿ. ಹಂಗಲ್ಲಿ ಅವನ ಎಕ್ಸಾಮ್ ಅದಾವು, ಮತ್ತು ಅವ್ನ ವೆಕೇಶನ್ ಕಚ್ಚಲ್ಲ, ಈ ಸಲ 10th ಅದಾನ, ಎಲ್ಲ ನೋಡ್ಕೋಬೇಕಂತಂದು ಯಾಕಿಲ್ಲ ತಂದು ಬಿಟ್ಟೆ. ಬೆಳಗ್ಗೆನೇ ಪೂಜೆ ಅವಳೇ ಮಾಡ್ಯಾಳ ನೋಡಿರಿ. ಇಷ್ಟೆಲ್ಲ ಗಡಿಬಿಡಿ ಇತ್ತು, ಮಮ್ಮಿ ನಾ ಪೂಜೆ ಮಾಡ್ತೀನಂತ ಪೂಜೆ ಮಾಡ್ಯಾಳ. ಅವ್ರ ಅಜ್ಜ ನಾಷ್ಟ ತಿನ್ನಲಾಗಿದ್ರು, ನಂದು ಊಟ ಆಗ್ಯದವ ಒಲ್ಲೆ ಅನ್ನಕತ್ರು. ಒಂದೇ ಒಂದು ಹಾಕಿಕೊಟ್ಟೆ, ಒಂದೇ ತಿಂದರು, ಹೆಚ್ಚಿಗೆ ನೀಡಿದ್ರು ನೀಡಿಸ್ಕೊಳ್ಳಿಲ್ಲ. ದೇವರಿಗೆಲ್ಲ ಹೋಗಿ ಬಂದೇವಿ. ಹೋಗಿ ಬಂದು ನಮ್ಮ ಮನೆಯವರು ನಾಷ್ಟ ಮಾಡೋರು. ಈಗ ನಾನು ನಾಷ್ಟ ಮಾಡತ್ತೀನಿ. ದೋಸೆ ಹಾಕ್ಕೊಂಡೀನಿ, ಇಲ್ಲಿ ದೋಸೆ ಹಾಕ್ಕೊಂಡೀನಿ. ಜಾಮೂನ್ ಅಂತೂ ಮಸ್ತ್ ಆಗ್ಯಾವ, ಬಿಸಿ ಬಿಸಿ ಟೇಸ್ಟ್ ಹತ್ತಾತಿತ್ತು, ಮಸ್ತ್ ಆಗ್ಯಾವ ಜಾಮೂನ. ಖಾಲಿ ಅದು ನೋಡ್ರಿ, ಸ್ವಲ್ಪನೇ ಉಳ್ದಾವು, ಇಷ್ಟೇ ಉಳ್ದಾವು. ಆ ಕಡೆ ನಮ್ಮ ಮಾಮಾಗ ಅತ್ತಿಗೆ ಒಂದಿಷ್ಟು ಹಾಕಿಕೊಟ್ಟೆ. ನಮ್ಮ ಮಾಮ ಅತ್ತಿ ಇಲ್ಲೇ ಅದಾರ ಅವರು, ಅವರಿಗೆ ತೋರಿಸಿಲ್ಲ. ನೆಕ್ಸ್ಟ್ ಯಾವಾಗಾರ ವಿಡಿಯೋದಾಗ ನಿಮ್ಗೆ ನಾನು ತೋರಿಸ್ತೀನಿ. ಇವತ್ತು ನಮ್ಮದು anniversary ಐತಿ, ಹಂಗಾಗಿ ಇವತ್ತು ಸ್ಪೆಷಲ್. ನನಗೆ ದೋಸೆ ಇಷ್ಟ, ಅದಕ್ಕೆ ದೋಸೆ ಮಾಡೀನಿ. ನಮ್ಮ ಮನೆಯವ್ರಿಗೆ ಜಾಮೂನ್ ಇಷ್ಟ, ಅದಕ್ಕೆ ಜಾಮೂನ್ ಮಾಡೀನಿ. ಇಬ್ಬರದು ಯಾವ್ದ್ಯಾವ್ದು ಇಷ್ಟ ಅನ್ನೋದು ಇಬ್ಬರದು ಮಾಡೀನಿ. ಈ ಮಧ್ಯಾಹ್ನ ನೋಡೋದು, ಏನಾರೇ ಮಾಡಿದ್ರೆ ಮಾಡಿದೆ, ಇಲ್ಲಕ್ಕೆ ಹೊರಗೆ ಹೋದ್ರೆ ಹೊರಗೆ ಹೋಕ್ಕೇವಿ. ನಮ್ಮ ಮನೆಯವರು ಏನೂ ಮಾಡಬೇಡ, ಹೊರಗಡೆ ಹೋಗೋಣ ಆ ಥರ ಬಿಸಿಲೈತಿ, ನಾನೇ ಬೇಡ, ಬಿಸಿಲಾಗ ಎಲ್ಲಿ ಹೋಗೋದು. ಮತ್ತೊಂದು ಈಗ ನಾಷ್ಟ ಮಾಡೋಕ್ಕೆ 11, 11:30 ಐತಿ, 11:15 ಟೈಮ. ಅದಕ್ಕೆ ಬ್ಯಾಡ್ರಿ, ಸಾಯಂಕಾಲ ನೋಡೋಣ ಆದ್ರೆ ಹೋಗೋದೈತಂದ್ರೂ. ನನ್ನ ಮಗಳು ಒಂದು ಸರ್ಪ್ರೈಸ್ gift ಅಂತೆಲ್ಲ ಅದು ವಿಜಾಪುರದಿಂದ ಬರಬೇಕು. ಅಲ್ಲಿ ವಿಜಾಪುರದಾಗ ನಮ್ಮ ತಮ್ಮ ರೆಡಿ ಮಾಡಿ ಏನೋ ಬಸ್ಸಿಗೆ ಇಡ್ತಾನಂತ. ನೋಡೋಣ ಸಂಜೆಗೆ ಏನು ನಮ್ಗೆ ಗೊತ್ತಿಲ್ಲ, ಅದು ಏನು ಮಾಡ್ಸಾಕತ್ತಾಳ ಗೊತ್ತಿಲ್ಲ, ಏನು ಮಾಡ್ಯಾಳ, ಏನು ತೊಗೊಂಡಾಳ ಅನ್ನೋ ಗೊತ್ತಿಲ್ಲ. ಸಂಜೆಗೆ ಬಂದಮೇಲೆ ಇನ್ನೊಂದು ಬೇಜಾರು ಅಂದ್ರೆ ನನ್ನ ಮಗ ಇಲ್ಲ. ವರ್ಷ ಅವನೇ ಏನಾರ ಪ್ರಿಪೇರ್ ಮಾಡೋದು, gift ಮಾಡೋದು, ಸೆಲೆಬ್ರೇಷನ್ ಮಾಡಿಸೋದು, ಏನಾರ ಏನಾರು ಮಾಡ್ತಿದ್ದ. ಈ ವರ್ಷ ಇಲ್ಲ. ಡೈಲಿ ಯಾಕೋ ಫೋನ್ ಹಚ್ತಿದ್ದೆ, ಇವತ್ತು ಯಾಕೋ ಫೋನ್ ಹಚ್ಚಿಲ್ಲ. ಅದೇ ಒಂದು ಮೂಡ್ ಅಪ್ಸೆಟ್ ನನಗೆ. ಡೈಲಿ ಒಂದು ಕ್ಲಾಸಿಗೆ ಹೋಗ್ಕಿತ್ತ ಮೊದ್ಲು ಅವ್ರು ವಾರ್ಡನ್ ಸರ್ ಕಡೆದು ಫೋನ್ ಇಸ್ಕೊಂಡು ಸ್ವಲ್ಪ ಸ್ವಲ್ಪ ಒಂದು 5 ನಿಮಿಷ ಮಾತಾಡ್ತಿದ್ದ. ಇವತ್ತು ಮಾತಾಡಿಲ್ಲ, ಅದೇ ಒಂಥರ ಫೀಲಿಂಗ. ಮಾತಾಡಿಲ್ಲಲ್ಲ, ವಿಶ್ ತಿಳಿಸಿಲ್ಲಲ್ಲ ಅನ್ನೋದು ಅದೊಂದೇ ಫೀಲಿಂಗ್ ಅಷ್ಟೇ. ನನ್ನ ಮಗಳು ವಿಶ್ ತಿಳಿಸ ಪ್ರಾಚಿ, ಬೆಳಗ್ಗಿನ ಆಕಿನೇ ವಿಶ್ ತಿಳಿಸ. ಆಗಳೇ ಸಾಡಿ ಉಟ್ಕೊಂಡಿಲ್ಲ, ಸಾಡಿ ಉಟ್ಕೊಂಡು ಸ್ವಲ್ಪನೇ ಕ್ಲಿಪ್ಪಿಂಗ್ ಹಾಕ್ತೀನಿ, ಫೋಟೋ ಹಾಕ್ತೀನಿ. ಸಾಡಿ ನಿನ್ನೆ ನಮ್ಮ ಮನೆಯವ್ರು ತಂದಾರ ಚಡ್ಚಂದಾಗ, ನನಗೆ ಭಾಳ ಲೈಕ್ ಆಯ್ತು. ಹಾಗಂಗೆ ಒಂದು ಶರ್ಟು ತೊಗೊಂಡು ಬಂದಾರ. ನಮ್ಮದು ವೆಡ್ಡಿಂಗ್ anniversary ಈ ಥರ ಆಯ್ತು ನೋಡ್ರಿ. 17 ವರ್ಷದ anniversary. ನಮ್ದು 2007ನೇ ಇಸ್ವಿಗೆ ಮದುವೆ ಆಗೈತಿ. ಒಂಥರ ಖುಷಿ ಅನ್ಸಕತ್ತೈತಿ, 17 ವರ್ಷ ಆಯ್ತಲ್ಲಪ್ಪ ಅನ್ನಂಗೆ ಒಂಥರ ಫೀಲ್ ಅನ್ಸಕತ್ತೈತಿ. ನಿಮಗೆ ಯಾವ ಥರ ಅನಿಸ್ತೈತೆ ಅನ್ನೋದು ಕಮೆಂಟ್ ಮೂಲಕ ತಿಳಿಸಿ. ಆಮೇಲೆ ಈಗ ಬರ್ರಿ ಅದಿಷ್ಟು ನಾಷ್ಟ ತಿಂತೀನಿ, ಅಂದ್ರೆ ದೋಸೆ ಹಾಕಿನಿ, ಮತ್ತು ಹೊತ್ತದದು ಅದು ತಿಂದು ಸ್ವಲ್ಪ ಯಾರ್ಯಾರು ಏನೇನು ಕಮೆಂಟ್ ಕಳ್ಸ್ಯಾರ ಮತ್ತು ವಾಟ್ಸಪ್ಗೆಲ್ಲ ಯಾರ್ಯಾರು ವಿಶ್ ಕಳ್ಸ್ಯಾರ ಅನ್ನೋದು ಅದನ್ನು ರಿಪ್ಲೈ ಮಾಡಿ ಒಂದು ಸ್ವಲ್ಪ ರೆಸ್ಟ್ ಮಾಡ್ತೀನಿ. ಸಂಜೆಗೆ ಮತ್ತೆ ಏನೆಲ್ಲ ಆಗ್ತೈತೆ ಅನ್ನೋದು ಈ ವಿಡಿಯೋದಾಗ ನಿಮ್ಗೆ ಶೇರ್ ಮಾಡ್ತೀನಿ ನೋಡಿರಿ. ಸಂಜೆಗೆ ನಾವೇನು ಹೊರಗೆ ಹೋಗಲಿಲ್ಲ. ನಮ್ಮ ಮನೆಯವರು ದೂದ್ ಖೀರ್ ಇಷ್ಟ ಅಲ್ಲ, ಹಂಗಂದ್ರೆ ದೂದ್ ಖೀರ ಮತ್ತು ಚಪಾತಿ ಪಲ್ಯ ಅನ್ನ ಮಾಡಿದೆ. ಈಗ ಸಂಜೆಗೆ ಸೆಲೆಬ್ರೇಷನ್ ಮಾಡತ್ತೀವಿ ನೋಡ್ರಿ. ಅದು ಪರಾಕ್ ತಂದಿದ್ರು, ಅದು ಏನೋ ಕಣ್ಣಿಗೆ ಸಿಡ್ದೇ ಬಿಡ್ತು. ಅದು ಸರಿ ಇದ್ದಿದ್ದಿಲ್ಲೇನೋ, ಒಮ್ಮೆ ಹಿಂಗೆ ಹಚ್ಚೋದ್ರಿಗೆ ಕಣ್ಣಿಗೆ ಬಂದಂಗೆ ಆಯಿತು, ಅದೇನೂ ಆಗಿದ್ದಿಲ್ಲ. ಕೇಕ ಕಟ್ ಮಾಡಿದೆವು, ಸೆಲೆಬ್ರೇಷನ್ ಚಲೋ ಆಯಿತು. ಕೋಲ್ಡ್ ಕೇಕು ಚಲೋ ಇತ್ತು. ಏನೋ ಇದೊಂದು ಎಲ್ಲರೂ ಇದ್ದೇ ಅಂದ್ರೆ ಫ್ಯಾಮ್ಲಿ ಕಂಪ್ಲೀಟ್ ಆಗ್ತಿತ್ತು. ನನ್ನ ಮಗ ಒಬ್ಬ ಇದ್ರೆ, ನನ್ನ ಮಗಳೇನು gift ಅಂದಿಲ್ಲಲ್ಲ, ಅದು ಏನು gift ಅನ್ನೋದು ಈಗ ತೋರಿಸ್ತೀನಿ. ನಮ್ಗೂ ಇನ್ನೂ ತನಕ ಅವ್ರು ಪ್ರಾಮಿಸ್ ಆಗಿ ಗೊತ್ತಿಲ್ಲ ಏನು gift ತರ್ಸ್ಯಾಳ ಏನೇನು. ಆಕಿ ಎಲ್ಲ ಆಕಿನೇ ನಮ್ಮ ತಮ್ಮನ ಕೂಡ ಮಾತಾಡಿ ಏನೇನೋ ಮಾಡಿ ತರ್ಸ್ಯಾಳ, ಅದು ಏನೂ ಗೊತ್ತಿಲ್ಲ. ಆರ ಗಂಟೆಗಟ್ಟಲೆ ಫೋನ್ದಾಗ ಮಾತಾಡೇ ಮಾತಾಡತ್ತಿದ್ಲು. ನನ್ಗೆ ಗೊತ್ತಲ್ಲಾರಂಗೆ ನಾ ಒಳಗೆ ಹೋಗೋಣ ಪಟ್ಟಣ ಫೋನ್ ಕಟ್ ಮಾಡಾಕಿ ನಾ ಈ ಕಡೆ ಹೊರಗೆ ಬರೋಣ, ಅಂಗಡ್ಯಾಗ ಬರೋಣ, ಫೋನ್ ಚಾಲು ಮಾಡಿ ಹಚ್ಚಿ ಏನೇನೋ ಮಾಡಿ ಸರ್ಕಸ್ ಮಾಡಿ gift ತರಿಸ್ಕೊಂಡಾಳ. ಅದನ್ನು ಅವ್ರ ಪಪ್ಪ ಹೋಗಿ ತಂದರು, ಆದ್ರೆ ಪ್ಯಾಕಿಂಗೇ ಇತ್ತು ನೋಡಿರಿ. ಟೀ ಶರ್ಟ್ ತರಿಸ್ಯಾಳ, ಅಂದ್ರೆ ನನ್ನ ಹೆಸರಲ್ಲೇ ಮತ್ತು ಅವ್ರ ಪಪ್ಪನ ಹೆಸರಲ್ಲೇ. ಇವತ್ತು ಬೆಳಗ್ಗೆ ಬೆಳಗ್ಗೆನೇ ಫೋಟೋ ತಕ್ಕೊಂಡಿದ್ದೆಲ್ಲ, ಅದೇ ಫೋಟೋ ಕಳಿಸಿ ಟೀ ಶರ್ಟ್ ಮಾಡ್ಸ್ಯಾಳ. ಟೀ ಶರ್ಟ್ ಮಸ್ತಿದ್ದು. ಅದು ನನ್ನದೇ ಸೈಜ ಎಮ್ ಹೇಳೋದಿತ್ತು ನನಗೆ, ಆಕಿ XL ಹೇಳ. ನಾ ಟಾಪ್ XL ತೊಗೋತಿಲ್ಲ, ಹಂಗಾಗಿ ನನ್ನ ಟಾಪಿನ ಸೈಜ್ ನೋಡಿ ಹೇಳಾಕಿ. ಅದೊಂದೇ ಮಿಸ್ಟೇಕ್ ಆಗಿತ್ತು. ಏನಿಲ್ಲ, ಪರವಾಗಿಲ್ಲ. ಮಗಳು ಇಷ್ಟಪಟ್ಟು ಕೊಟ್ಟಾಳ. ನಮ್ಮ ಮನೆಯವ್ರದ್ದು ಹೆಸರು ಟೀ ಶರ್ಟ್ ಮೇಲೆ, ನಮ್ಮ ಮನೆಯವ್ರ ಹೆಸರು ನನ್ನ ಟೀ ಶರ್ಟ್ ಮೇಲೆ, ನನ್ನ ಹೆಸರು ನಮ್ಮ ಮನೆಯವ್ರ ಟೀ ಶರ್ಟ್ ಮೇಲೆ ಶಾರ್ಟಾಗಿ ಹಾಕ್ಯಾಳ. ಈಗ ಊಟ ಮಾಡತ್ತೀವಿ ನೋಡ್ರಿ. ರಾತ್ರಿ 9 ಗಂಟೆ ಆಯಿತು. ಈಗ ಊಟ ಮಾಡತ್ತೀವಿ. ದೂದ್ ಖೀರ್ ಮಾಡಿದ್ದೆ, ಆಮೇಲೆ ಹೀರಿಕಾಯಿ ಪಲ್ಯ, ಒಂದು ಸ್ವಲ್ಪ ವೆಜ್ ಬಿರಿಯಾನಿ ಮಾಡಿದ್ದೆ. ಬಿರಿಯಾನಿ ರೈಸ ಮತ್ತು ದೂದ್ ಖೀರ ಮತ್ತು ರೈತಾ, ಚಪಾತಿ ಇಷ್ಟೆಲ್ಲ ಮಾಡಿದ್ದೇವೆ. ಈಗ ಊಟ ಮಾಡತ್ತೀವಿ. ಎಲ್ರಿಗೂ ಹಿಂಗೆ ಅನ್ನಿಸ್ತು. ಮತ್ತು ವಿಡಿಯೋ ಇಷ್ಟ ಆಯ್ತಂದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಗುಡ್ ನೈಟ್ ಎಲ್ಲರಿಗೂ. ಫೋಟೋ ಹಾಕ್ತೀನಿ, ನೋಡ್ಕೊಂಡು ಬರ್ರಿ. ಇದೆಲ್ಲ ಸೆಲೆಬ್ರೇಷನ್ ನನ್ನ ಮಗಳದು. ನನ್ನ ಮಗಳಿಗೊಂದು ದೊಡ್ಡ thanks. ನನ್ನ ಮಗ ಇದ್ರೆ ಇದಕ್ಕೆ ಹೆಚ್ಚಿಗೆ ಮಾಡ್ತಿದ್ದ. ಅವಳು ವರ್ಷ ವರ್ಷ ಅವ್ರ ಅಣ್ಣ ಮಾಡೋದು ನೋಡಿ ಯಾವ ಥರ ಮಾಡಬೇಕು ಅನ್ನೋದು ಅವಳಿಗೆ ತಿಳಿದು ಕೇಕ್ ತರಿಸಿ ಎಲ್ಲ ಮಸ್ತ್ ಮಾಡ್ಯಾಳ. ನನ್ನ ಮಗಳಿಗೆ ಒಂದು ಗುಡ್ thanks. ಯಾಕಂದ್ರೆ ಇಷ್ಟೆಲ್ಲ ನಮ್ಮ ಅವ್ರ ಮಮ್ಮಿ ಪಪ್ಪಾಗೆ ಮಾಡ್ಬೇಕು ಅನ್ನೋದು ಆಕಿಗೆ ಎಷ್ಟು ಮೆಂಟಲಿ ತಿಳುವಳಿಕೆ ಬಂದದಲ್ಲ, ಅದೇ ಒಂದು ದೊಡ್ಡ thanks. ನಾಳೆ ಎಲ್ಲನೂ ಒಂದು ಸ್ವಲ್ಪ ಅರ್ಥ ಮಾಡ್ಕೋತಾ, ಕಷ್ಟನೇ ಆಗಲಿ ಸುಖನೇ ಆಗಲಿ ಅರ್ಥ ಮಾಡ್ಕೋತಾಳೆ ಅನ್ನೋದು ಗೊತ್ತಾಯ್ತು ಇದ್ರ ಮೇಲೆ. ಈ ಸೆಲೆಬ್ರೇಷನ್ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡಿ. Thank you for watching.